ಒಂದು ವಿಧಾನಸಭೆ, ವಿಧಾನ ಪರಿಷತ್ತು, ರಾಜ್ಯಸಭೆ, ಲೋಕಸಭೆ ಇವುಗಳು ಕಾಲಕಾಲಕ್ಕೆ ನಡೀತವೆ ಚುನಾವಣೆ. ಆದರೆ ಸ್ಥಳೀಯ ಸಂಸ್ಥೆಗಳು ಚುನಾವಣೆ ನಡೀತಾ ಇಲ್ಲ. ಇದಕ್ಕೆ ಕಾರಣರು ಯಾರು ಗೊತ್ತು? ಇದಕ್ಕೆ ನಾಗರಿಕರು ಕೂಡ, ನಾವು ಕೂಡ ಕಾರಣರು. ಯಾಕೆಂದರೆ ನಾಗರಿಕರಲ್ಲಿ ಸ್ವಾಭಿಮಾನ ಇಲ್ಲ, ರಾಜಕೀಯ ಪ್ರಜ್ಞೆ ಇಲ್ಲ, ಮತ್ತು ಇವರನ್ನು ಪ್ರಶ್ನೆ ಮಾಡ್ತಕ್ಕಂಥ ಒಂದು ಸ್ವಭಾವವನ್ನೇ ಬೆಳೆಸ್ಕೊಂಡಿಲ್ಲ. ಮತ್ತು ರಾಜಕೀಯ ಪಕ್ಷಗಳು, ವ್ಯಕ್ತಿಗಳು ಕೂಡ ಇದೇ ರೀತಿ ಇದ್ದಾರೆ. ಈ ಪರಿಶಿಷ್ಟ ಜಾತಿ, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗ, ಶೋಷಿತ ವರ್ಗ, ಇವ್ರಿಗೆ ರಾಜಕೀಯ ಪ್ರಜ್ಞೆ ಇಲ್ಲ, ನಾಗರಿಕ ಪ್ರಜ್ಞೆ ಇಲ್ಲ, ಓಟಿನ ಮಹತ್ವ ಗೊತ್ತಿಲ್ಲ. ಜೊತೆಗೆ ಇವ್ರನ್ನ ನಾವು ಖರೀದಿ ಮಾಡ್ಕೊಳ್ಬೋದು, ಕೊನೆಗೆ ಇವ್ರನ್ನ ಕೊಂಡ್ಕೊಳ್ಬೋದು. ಬರೀ ಕೊಂಡ್ಕೊಂಡು ಖರೀದಿ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲ, ಇವ್ರ ಮೇಲೆ ನಾವು ಎತ್ಕಟ್ಟಿ ಇವ್ರನ್ನೇ ಬಳಸ್ಕೊಂಡು ನಾವು ಜಗಳಕ್ಕೆ ಹಚ್ಬೋದು. ಇಲ್ಲಿ ಸಂವಿಧಾನ ಗೊತ್ತಿಲ್ಲ, ಸೂಕ್ಷ್ಮ ಸಂವೇದನೆ ಗೊತ್ತಿಲ್ಲ, ಮತ್ತು ರಾಜಕೀಯ ಪ್ರಜ್ಞೆ ಗೊತ್ತೇ ಇಲ್ಲ. ಕೆಲವ್ರು ಗೊತ್ತಿರ್ಬೋದು, ಒಂದು 5-10% ಇರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಅವರು ಏನು ತಿಳ್ಕೊಂಡಿದ್ದಾರೆ ಅಂದರೆ, ನನ್ನಲ್ಲಿ ಜಾತಿ ಇದೆ, ನನ್ನಲ್ಲಿ ಹಣ ಇದೆ, ನನ್ನಲ್ಲಿ ಧರ್ಮ ಇದೆ, ಇವುಗಳನ್ನ ಬಳಸಿ ನಾನು ಚುನಾವಣೆಗೆ ಹೋಗ್ತೀನಿ ಅಂತ. ಈಗ ನೀವು ಮೊನ್ನೆ ನೋಡಿದಾಗ ನೀವು ಚನ್ನಪಟ್ಟಣದಲ್ಲಿ ಏನಾಯಿತು? ಚನ್ನಪಟ್ಟಣದಲ್ಲಿ ಒಂದು ರೂಲಿಂಗ್ ಪಾರ್ಟಿ 100 ಕೋಟಿ ಖರ್ಚು ಮಾಡ್ತು, ಇನ್ನೊಂದು ಪಾರ್ಟಿ 150 ಕೋಟಿ ಖರ್ಚು ಮಾಡ್ತು. ಈಗ ಆದ್ದರಿಂದ ಜನರಲ್ಲಿ ರಾಜಕೀಯ ಪ್ರಜ್ಞೆ ಬರಬೇಕು. ರಾಜಕೀಯದಿಂದ ವಂಚಿತರಾದವರು ಮತ್ತು ಪ್ರಾತಿನಿಧ್ಯದಿಂದ ಕಡೆಗಣಿಸಲ್ಪಟ್ಟವರು ರಾಜಕೀಯವನ್ನು ಪಡಿಬೇಕಾಗ್ತದೆ. ಯಾರು ವಂಚಿತರ? ಈಗ ಕನ್ಯಾಕುಮಾರಿಯಿಂದ ಕಾಶ್ಮೀರದವ್ರಿಗೆ ಇರೋರು ಯಾರು? ಓಟ್ ಯಾರ ಹತ್ರ ಇದೆ? ಜನಸಂಖ್ಯೆ ಯಾರಿದ್ದಾರೆ? ಓಟ್ ಯಾರಲ್ಲಿದೆ? ಉತ್ಪತ್ತಿ ಯಾರು ಮಾಡ್ತಾರೆ? ಯಾರು ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗ್ತಾ ಇದ್ದಾರೆ? ಸ್ವಲ್ಪ ಆಲೋಚನೆ ಮಾಡಬೇಕು. ಇವತ್ತು ನನ್ನ ಜಾತಿ ಹೆಚ್ಚು, ನನ್ನ ಧರ್ಮ ಹೆಚ್ಚು, ಈ ಥರದಲ್ಲಿ ಹೇಳ್ಕೊಂಡೋಗಿ ಚುನಾವಣೆಯನ್ನು ಮುಂದಕ್ಕೆ ಹೋಗ್ತಾ ಇದ್ದದೆ. ಇವತ್ತು ನಾನು ಹೇಳ್ತಾ ಇದ್ದೀನಿ, ನೀವು ಕಾಲ ಮಿತಿಯೊಳಗೆ ಚುನಾವಣೆ ನಡೆಸಲಿಲ್ಲ ಅಂದರೆ ಮುಂದಿನ ಸಾರಿ ಬೇಕಾದ್ರೆ ಬರೆದಿಟ್ಕೊಳ್ಳಿ. ನಾನು ಏನು ನಾಸ್ಟ್ರಡಾಮಸ್ ಅಲ್ಲ, ತತ್ವಜ್ಞಾನಿ ಅಲ್ಲ, ಜ್ಯೋತಿಷ ಶಾಸ್ತ್ರ ಅಲ್ಲ. 70% ರಾಜಕೀಯ ವ್ಯಕ್ತಿಗಳು ಮೂಲೆ ಗುಂಪಾಗಿ ಹೋಗ್ತಾರೆ, ಹೊಸ ಹೊಸಬರು ಬರ್ತಾರೆ ಅಂತ ಹೇಳ್ತಾ ಎಚ್ಚರಿಕೆಯನ್ನು ಕೊಡ್ತಾ, ನೀವು ಮನುಷ್ಯರಾಗಿ.
ನೀವು ಮನುಷ್ಯರಾಗಿ ಪ್ರೀತಿಯಿಂದ ಮಾತಾಡಿದ್ರೆ, ಒಬ್ರನ್ನೊಬ್ರು ಮುಟ್ಟಿಸ್ಕೊಂಡ್ರೆ, ಇವತ್ತು ನಾವು ನೋಡ್ತಾ ಇದ್ದೀವಿ, ಮಕ್ಕಳನ್ನ ಕೊಲ್ತಾ ಇದ್ದಾರೆ, ತಾಯಿ ಮಗನ್ನ ಕೊಲ್ತಾ ಇದ್ದಾರೆ, ಗಂಡನ ಕೊಲ್ತಾ ಇದ್ದಾರೆ, ಹೆಂಡ್ತಿ ಕೊಲ್ತಾ ಇದ್ದಾರೆ. ಇದಕ್ಕೆ ಚುನಾವಣೆ ಆದ್ದರಿಂದ ತಕ್ಷಣ ನೀವು ಚುನಾವಣೆಯನ್ನು ನಡೆಸಬೇಕು. ನಡೆಸಲಿಲ್ಲ ಅಂತಂದರೆ ನೀವು ಸಿದ್ಧರಾಗಬೇಕಾಗ್ತದೆ ಮನೆಗೆ ಹೋಗ್ಲಿಕ್ಕೆ ಅಂತ ಹೇಳ್ತಾ, ನಿಮ್ಗೆ ಒಳ್ಳೆ ಬುದ್ಧಿ ಕೊಡಲಿ ಅಂತ ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ.